ಕುಟುಂಬಸ್ಥರ ನೋವು, ಆಕ್ರಂದನ ಮುಗಿಲು ಮುಟ್ಟಿದೆ. ಹಾಸನದಲ್ಲಿ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ನಡೆದಂತಹ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಟ್ರಕ್ ಚಾಲಕ ಭುವನೇಶ್ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಗಣೇಶ ವಿಸರ್ಜನೆಯ ವೇಳೆ ಎಂಟು ಮಂದಿಯನ್ನ ಬಲಿ ಪಡೆದಿದೆ ಟ್ರಕ್. ಆ ಟ್ರಕ್ ಓಡಿಸ್ತಾ ಇದ್ದಂತ ಡ್ರೈವರ್ ಅನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಆತ ಏನಾದ್ರೂ ಡ್ರಿಂಕ್ಸ್ ಮಾಡಿದ್ನಾ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ. ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿ ಬಳಿ ನಡೆದಿರುವಂತಹ ಭೀಕರ ದುರಂತ ಇದು. ಚತುಷ್ಪಥ ರಸ್ತೆಯ ಒಂದು ಬದಿಯಲ್ಲಿ ಹೋಗ್ತಾ ಇದ್ದಂತ ಲಾರಿ ಇದ್ದಕ್ಕಿದ್ದಂತೆ ಮತ್ತೊಂದು ಬದಿಯ ರಸ್ತೆಗೆ ನುಗ್ಗಿ ಈ ದುರಂತ ಸಂಭವಿಸಿದೆ. ಲಾರಿ ಗುದ್ದಿದ ರಭಸಕ್ಕೆ ದೇಹಗಳು ಛಿದ್ರ ಛಿದ್ರಗೊಂಡಿದೆ. ನೋಡಿ, ಯಾಕಂತಂದ್ರೆ ಹೆವಿ ವೆಹಿಕಲ್ ಅದು, ಟ್ರಕ್ ಎಷ್ಟು ದೊಡ್ಡದಾಗಿರುತ್ತೆ, ಅದರ ಡ್ರೈವರ್ ಹೆಸರು ಕೂಡ ಈಗ ಗೊತ್ತಾಗ್ತಾ ಇದೆ, ಭುವನೇಶ್ ಅಂತ ಆತನ ಹೆಸರು. ಆತನನ್ನ ವಶಕ್ಕೆ ಪಡೆದು ಪೊಲೀಸರು ಎಂಕ್ವೈರಿ ಮಾಡ್ತಾ ಇದ್ದಾರೆ. ಏನ್ ನಡೀತು, ಯಾಕೆ ರೋಡಲ್ಲಿ ಹೋಗ್ತಾ ಇದ್ದವನು ನೀನು ಏಕಾಏಕಿ ಈ ಕಡೆಗೆ ನುಗ್ಗಿಸ್ದೆ ಗಾಡಿನ, ಡ್ರಿಂಕ್ಸ್ ಏನಾದರೂ ಮಾಡಿದ್ನ, ಅದಕ್ಕೆ ಸಂಗ ಸಂಬಂಧಪಟ್ಟಂಥ ಟೆಸ್ಟ್ ಕೂಡ ಮಾಡುವಂಥ ಕೆಲಸವನ್ನು ಸದ್ಯ ಪೊಲೀಸರು ಮಾಡ್ತಾ ಇದ್ದಾರೆ. ಎಕ್ಸಾಕ್ಟಾಗಿ ಏನು ನಡೀತು ನೋಡಿ, ಯಾಕಂತಂದರೆ ಒಂದು ಆತ ಅವಾಯ್ಡ್ ಮಾಡ್ದ ಹೋಗ್ ಓಕೆ, ಬಟ್ ಆದರೆ ಅವಾಯ್ಡ್ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಬ್ರೇಕ್ ಹಾಕಿಲ್ಲ, ಆಮೇಲೆ ಆ ಸ್ಪೀಡ್ ಕೂಡ ಕಮ್ಮಿ ಆಗಲಿಲ್ಲ, ಅದು ಯಾವಾಗ ಬಂದು ಅಲ್ಲಿದ್ದಂಥ ಜನರ ಮೇಲೆ ಹೋಗುತ್ತೆ ಅಲ್ಲಿವರೆಗೂ ಕೂಡ ಅದೇ ಸ್ಪೀಡಲ್ಲಿ ಆತ ಬರ್ತಾನೆ. ಆತ ಏನು ಸ್ಟ್ರೈಟ್ ಹೋಗ್ತಾ ಇರ್ತಾನೆ ಅದೇ ಸ್ಪೀಡಲ್ಲಿ ಅಲ್ಲಿ ಜನರ ಕಡೆಗೆ ಟ್ರಕ್ ನುಗ್ಗಿರೋದು ಕ್ಲಿಯರ್ ಆಗಿ ರೆಕಾರ್ಡ್ ಆಗಿದೆ. ಅಲ್ಲೇ ಸ್ಥಳೀಯರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂಥ ದೃಶ್ಯ ಇದು. ಈಗ ಒಂದು ಅಪಘಾತದ ತೀವ್ರತೆ ಹೇಗಿತ್ತು, ಗುದ್ದಿದ ರಭಸಕ್ಕೆ ಅಲ್ಲಿ ದೇಹಗಳೆಲ್ಲವೂ ಕೂಡ ಛಿದ್ರ ಛಿದ್ರಗೊಂಡಿದೆ. ಸದ್ಯ ಈಗ ಆತನನ್ನು, ಭುವನೇಶ್ನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಇತ್ತ ಆತನನ್ನ ವಿಚಾರಣೆಗೊಳಪಡಿಸುವಂಥ ಕೆಲಸ ಆಗ್ತಾ ಇದೆ. ಏನ್ ನಡೀತು, ಯಾಕೆ ಏನ್ ಮಾಡಿದೆ ಅಂತ.